ನಮಸ್ಕಾರ, ನಾನು Dr Prienka Panale, obstetrician gynaecologist ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಲಾಸ್ಟ್ ವಿಡಿಯೋನಾಗ ನಾನು ಹೇಳಿನಿ ಓವ್ಯುಲೇಷನ್ ಏನಿರ್ತೈತಂತ, ಯಾಕೆ ಇಂಪಾರ್ಟೆಂಟ್ ಐತಿ ಓವ್ಯುಲೇಷನ್ ಅಂದರೆ, ಓವ್ಯುಲೇಷನ್ ಅಂದರೆ ಫಾಲಿಕಲ್ ರಪ್ಚರ್ ಆಗಿ ಎಗ್ ರಿಲೀಸ್ ಆಗ್ತೈತಿ. ಅದು ಎಗ್ ಮತ್ತು ಅದು ಅಂಡ ಅಂಡ ನಮ್ಗೆ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದರೆ ಅದು ಮತ್ತು ಸ್ಪರ್ಮ್ಸ್ ಕೂಡಿ ಮಗು ಮಾಡ್ತೈತಿ, ಫ್ಯಾಲೋಪಿಯನ್ ಟ್ಯೂಬ್ಸ್ನಾಗೆ ಮತ್ತು ಯೂಟ್ರಸ್ನಾಗೆ ಹೋಗಿ ಇಂಪ್ಲಾಂಟ್ ಆಗುತ್ತೆ. ಅದಕ್ಕೆ ರಪ್ಚರ್ ಆಫ್ ಫಾಲಿಕಲ್ಸ್ ಭಾಳ ಇಂಪಾರ್ಟೆಂಟ್ ಐತಿ. ಅದಕ್ಕೆ ಓವ್ಯುಲೇಷನ್ ಅಂತಾರೆ. ಅದು ಡಿಪೆಂಡ್ ಆಗ್ ಆಗ್ತೈತಿ ನಿಮ್ಮ ಸೈಕಲ್ಸ್ ರೆಗ್ಯುಲರ್ ಇರಬೇಕು. ರೆಗ್ಯುಲರ್ ಪೀರಿಯಡ್ಸ್ ಅಂದರೆ ಏನು? Regular periods, regular menstrual cycle ಅಂದರೆ ಏನು? ಟ್ವೆಂಟಿ ಏಯ್ಟ್ ಡೇಸ್ ನಿಮ್ಗೆ ಬಿಟ್ಟು, twenty eight days thirty days ಬಿಟ್ಟು ಬಿಟ್ಟು ನಿಮ್ಗೆ ಪೀರಿಯಡ್ಸ್ ಬರ್ತವೆ, ಅದು ನಾರ್ಮಲ್ ಇರ್ತೈತಿ. ಅದರ ಸಟ್ ಆ ದಿನ ಒಂದು ತಿಂಗಳ ಪೀರಿಯಡ್ಸ್ ಬರಾನೆ ಡೇ ಫೋರ್ಟೀನ್ ಅಂದರೆ ನಿಮ್ದು ಓವ್ಯುಲೇಷನ್ ಬರ್ತೈತಿ. ಯಾವ ದಿನ ಪೀರಿಯಡ್ಸ್ ನಿಮ್ಗೆ ಬರ್ತವೆ ಅದು ಡೇ ಒನ್ ಇರುತ್ತೆ. ಅದರ ಹಿಡ್ದು ಡೇ ಫೋರ್ಟೀನ್ ತನಕ ನೀವು ಕೌಂಟ್ ಮಾಡ್ತೀರಿ. ಅದೇ ದಿನ ಯಾವ ಸೈಕಲ್ ರೆಗ್ಯುಲರ್ ಇರ್ತವೆ ಅದ್ರ ಸ ಅವ್ರ ಸಟೆಗೆ ಇದು ಡೇ ಫೋರ್ಟೀನ್ ಓವ್ಯುಲೇಷನ್ ಆಗ್ತೈತಿ. ಮತ್ತು ಯಾವ ಸೈಕಲ್ ಇರ್ರೆಗ್ಯುಲರ್ ಇರ್ತೈತಿ, ಸಣ್ಣ ಸೈಕಲ್ ಇರ್ತೈತಿ, ಶಾರ್ಟ್ ಸೈಕಲ್ ಇರ್ತೈತಿ, ಮತ್ತು ಯಾವ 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 ಲಾಂಗ್ ಸೈಕಲ್ ಇರ್ತವೆ, thirty five to forty days cycle ಇರ್ತವೆ, ಎರಡು ಎರಡು ತಿಂಗಳು ಆಗಾನೇ ಪೀರಿಯಡ್ಸ್ ಬರ್ತವೆ, ಅದ್ರಾಗೆ ಓವ್ಯುಲೇಷನ್ ಪ್ರಾಬ್ಲಮ್ ಬರ್ತೈತಿ. ಮತ್ತು ಅದು ಡೇ ಟ್ವೆಲ್ವ್ ಇರ್ಬೋದು, ಯಾರ್ದು ಶಾರ್ಟ್ ಸೈಕಲ್ ಇರ್ತೈತಿ, ಟ್ವೆಂಟಿ ಫೋರ್ ಡೇಸ್ ಸೈಕಲ್ ಇರ್ತೈತಿ, ಅವ್ರನಾಗೆ ಡೇ ಟ್ವೆಲ್ವ್ ಅಂದರೆ ಓವ್ಯುಲೇಷನ್ ಆಗ್ತೈತಿ. ಮತ್ತು ಲಾಂಗ್ ಸೈಕಲ್ ಇದ್ದರೆ thirty five days to forty days cycle periods cycle ಇದ್ದರೆ ಅವ್ರಿಗೆ day sixteen, day seventeen ovulation ಆಗ ಆಗಬಹುದು. ಅದಕ್ಕೆ ನಾವು ಏನು ಒಂದು ಸ್ಪ್ಯಾನ್ ಟೈಮ್ ಪೀರಿಯಡ್ ಹೇಳ್ತೀವಿ, ಅದ್ರಾಗೆ ನೀವು ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು. ಡೇ ಟ್ವೆಲ್ವ್ ಹಿಡ್ದ ಡೇ ಲೆವೆನ್ನು ತೊಗೋಬಹುದು. ಡೇ ಲೆವೆನ್ ಹಿಡ್ದ ಡೇ ಏಯ್ಟೀನ್ ತನಕ ಕಂಪಲ್ಸರಿ ನೀವು ಎವ್ರಿ ಡೇ ಟ್ರೈ ಮಾಡಬೇಕು ಮಗು ಆಗೋಕ್ಕೆ. ಯಾಕಂದರೆ ನಿಮ್ದು ಪೂರಾ ಎಲ್ಲ ದಿನ ಕವರ್ ಆಗ್ತವೆ. May the ovulation be on day twelve or day fourteen or day sixteen, ಎಲ್ಲ ದಿವ ದಿನ ನಿಮ್ಗೆ ಕವರ್ ಆಗ್ತವೆ. ಸೇಫರ್ ಸೈಡ್ ನೀವು ಮ್ಯಾಕ್ಸಿಮಮ್ ಟ್ರೈ ಬಾ ಮಾಡಬೇಕು. ಪೀರಿಯಡ್ಸ್ದು ಲೆವೆಂತ್ ಡೇ ಹಿಡ್ದ ಪೀರಿಯಡ್ಸ್ದು ಏಯ್ಟೀನ್ ಡೇ ತನಕ ನೀವು ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು ನಿಮ್ಮ ಪ್ರೆಗ್ನೆನ್ಸಿ ಅಚೀವ್ ಆಗಬೇಕಂದ್ರೆ. ಮತ್ತು ಇದು ಭಾಳ ಇಂಪಾರ್ಟೆಂಟ್ ಐತಿ. ಸೈಕಲ್ಸ್ ರೆಗ್ಯುಲರ್ ಇರಬೇಕಂದ್ರೆ ಭಾಳ ಇಂಪಾರ್ಟೆಂಟ್. ಅದಕ್ಕೆ ಕನ್ಸೀವ್ ಆಗೋದು ಪ್ರಾಬ್ಲಮ್ ಬರಲ್ಲ.
ನಿಮ್ಮ ಸೈಕಲ್ ಇರ್ರೆಗ್ಯುಲರ್ ಆದಮೇಲೆ ಯಾವ ಟೈಮ್ ನಿಮ್ಮ ಪೀರಿಯಡ್ಸ್ ಬರ್ತವೆ ಆ ಟೈಮೇ ನಿಮ್ಗೆ ಗೊತ್ತು ಇಲ್ಲ ಆಗಲಿಲ್ಲ ಅಂದರೆ ನಿಮ್ಗೆ ಓವ್ಯುಲೇಷನ್ನೇ ಗೊತ್ತಾಗಲ್ಲ. ಯು ನೀವು ಓವ್ಯುಲೇಷನ್ ಟ್ರೇಸ್ ಮಾಡಲಿಕ್ಕೆ ಬರಲ್ಲ ನಿಮ್ಮ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಾನೆ. ಅದಕ್ಕೆ ನಿಮ್ಗೆ ಮಗು ಯಾವ ಟೈಮ್ ಕನ್ಸೀವ್ ಮಾಡಬೇಕು, ಮಗುಗೆ ಯಾವ ಟೈಮ್ ಟ್ರೈ ಮಾಡಬೇಕು ಅದೇ ಗೊತ್ತಾಗಲ್ಲ. ಅದಕ್ಕೆ ಯಾವ ಟೈಮ್ನು ನೀವು ನಿಮಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಬರಾನ ನೀವು ನಿಮ್ಮ ಡಾಕ್ಟರ್ಗೆ ಹೋಗಿ ನಮ್ಗೆ ಬಂದು ತೋರಿಸ್ಬೇಕು. ಸೈಕಲ್ಸ್ ಮೊದಲು ರೆಗ್ಯುಲರ್ ಮಾಡಬೇಕು, ಪೀರಿಯಡ್ಸ್ ರೆಗ್ಯುಲರ್ ಮಾಡಬೇಕು, ಅದು ಆದಮೇಲೆ ನ್ಯಾಚುರಲಿ ಕನ್ಸೆಪ್ಷನ್ ಸಟಿಗೆ ಟ್ರೈ ಮಾಡಬೇಕು. ಈಗ ನಿಮ್ಗೆ ವೆರಿ ಇಂಪಾರ್ಟೆಂಟ್ ಸಮರಿ ಪಾಯಿಂಟ್ ಹೇಳಬೇಕಂದ್ರೆ, day eleven of your periods to day eighteen of your periods, if your cycles are regular, cycles regular ಇರ್ತವೆ, ಅದ ಆದ ಅದ ಆದಮೇಲೆ ಡೇ ಲೆವೆನ್ ಇಂದ day eighteen of your periods ನೀವು ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು ನ್ಯಾಚುರಲಿ ಕನ್ಸೀವ್ ಆಗಲಿಕ್ಕೆ. ಮತ್ತು ಇದು ನಿಮ್ಗೆ ಭಾಳ ಇಂಪಾರ್ಟೆಂಟ್ ಹೇಳ್ಕೊಡ್ತೀನಿ, ಟ್ವೆಂಟಿ ಫೋರ್ ಅವರ್ಸ್ ತನನೇ ನಮ್ಮ ಎಗ್ ನಮ್ಮ ಬಾಡಿನಾಗೆ ಇರ್ಬೋದು. ಮತ್ತು ಸ್ಪರ್ಮ್ಸ್ ಯಾವ ಟೈಮ್ ನಮ್ಮ ಫಿಮೇಲ್ ಆರ್ಗನ್ನಾಗೆ ಬರ್ತವೆ ಅದು ಫೋರ್ ದಿನ ಇರ್ಬೋದು. ಅದಕ್ಕೆ keep on trying, you might conceive and you will conceive. Thank you.